ನನ್ನ ಲೈಫ್ ಕೆರಿಯರ್ಲ್ಲೇ ಈ ಥರದೊಂದು ಆ್ಯಕ್ಷನ್ ನಾನು ಮಾಡಿಲ್ಲ. ಅಂದರೆ ಬೇರೆಯವ್ರು ಮಾಡಿರೋದು ನಾನು ನೋಡಿಲ್ಲ ಇಲ್ಲಿವರೆಗೂ. ಶಿವಣ್ಣಂದು ಒಂದು ಡಿಫ್ರೆಂಟ್, ಅಂದರೆ ನೀವು ಅನ್ಕೋಬೋದು ಒಂದು ಎರಡು ಅಂತ ಅನ್ಕೋಬೋದು ನೀವು ಅವತಾರಗಳು. ವಾರ್ ನನ್ನ ಲೈಫಲ್ಲೇ ನಾನು ಅವಾಗ ಮಾಡಿದ್ದು ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸಿನಿಮಾ ವಾರ್ ಸೀಕ್ವೆನ್ಸ್ ಮಾಡಿದ್ದೆ. ಅದಾದಮೇಲೆ 45 ಸಿನಿಮಾದಲ್ಲಿ ಈ ಥರದೊಂದು ದೊಡ್ಡ ಸ್ಕೇಲಲ್ಲಿ ಮಾಡಿದಂಥ ಒಂದು ಆ್ಯಕ್ಷನ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ವಂಡರ್ಫುಲ್ ಸೀಕ್ವೆನ್ಸ್ ಇದೆ 45 ಚಿತ್ರದಲ್ಲಿ. ಬಹುಶಃ it's one of the most challenging sequence. ಈ ಚಾಲೆಂಜಿಂಗ್ ಸೀಕ್ವೆನ್ಸ್, ಆಕ್ಷನ್ ಸೀಕ್ವೆನ್ಸ್ ಅಂದಾಗ ನಮಗೆ ನೆನಪಾಗುವಂತ ಒಂದೇ ಒಂದು ಹೆಸರು, ಪ್ಯಾನ್ ಇಂಡಿಯಾದಲ್ಲಿ ಸೌಂಡ್ ಮಾಡಿದಂತ ಹೆಸರು, ನಮ್ಮೆಲ್ಲರ ಹೆಮ್ಮೆಯ ರವಿ ವರ್ಮಾ ಮಾಸ್ಟರ್ ಅವರು. So can we have Ravi Varma master on stage please?
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಬಗ್ಗೆ ಏನು ಹೇಳೋದು ಅಂತ ಗೊತ್ತಿಲ್ಲ. ಈ ಸಿನಿಮಾಗೆ 3 ಜನ ಹೀರೋ ಇರ್ಬೋದು. ಒಂದು ಶಿವಣ್ಣ, ಉಪ್ಪಿ ಸಾರು, ರಾಜ್ ಬಿ ಶೆಟ್ಟಿ ಸಾರು. ಅದು ಒಂದು ಕಡೆ ಇಟ್ಟರೆ ಆ್ಯಕ್ಚುಲಿ ಸಿನಿಮಾಗೆ ಹೀರೋ ಬಂದು ಫಸ್ಟು ನನ್ನ ನಿರ್ಮಾಪಕರು ಮತ್ತು ನನ್ನ ನಿರ್ದೇಶಕರು. ಏಂತಕ್ಕೆ ಅಂತಂದರೆ ಈಗ ಒಬ್ಬ ಟೆಕ್ನಿಷಿಯನ್ಗೆ ಒಂದು ಚಾಲೆಂಜ್ ಆದಂಥ ಸೀಕ್ವೆನ್ಸ್ ಕೊಡುವಂಥದ್ದು ಒಬ್ಬರೇ, captain of the ship director. But ನನಗೆ ಇದರಲ್ಲಿ ಒಂದು ಅದ್ಭುತವಾದಂಥ ಒಂದು 3 ಸೀಕ್ವೆನ್ಸ್ ಕೊಟ್ಟಿದ್ದಾರೆ ನನಗೆ. ಒಂದು ಉಪ್ಪಿ ಸರ್ದ ಇಂಟ್ರಡಕ್ಷನ್ನು, ತಿರ್ಗಿ ಅದಾದಮೇಲೆ ಶಿವಣ್ಣನಿಗೂ ಉಪ್ಪಿ ಸರ್ಗೂ ಒಂದು ಚೇಸ್ ಸೀಕ್ವೆನ್ಸ್ ಇದೆ, ನೈಟ್ ಸೀಕ್ವೆನ್ಸ್ ಚೇಸು. ತಿರ್ಗಿ ಅದಾದಮೇಲೆ ನಾನು ಹೇಳಂಗಿಲ್ಲ, ಹೇಳಿದ್ರೆ ಇಲ್ಲೇ ಇದ್ದಾರೆ ಅರ್ಜುನ್ ಸರ್ ಅಟ್ಟಿಸ್ಕೊಂಬಂದ್ಬಿಡ್ತಾರೆ. ಆಮೇಲೆ ಅದ್ಭುತವಾದಂಥ ಒಂದು ಕ್ಲೈಮ್ಯಾಕ್ಸ್. ಇಲ್ಲಿವರೆಗೂ ನನ್ನ ಲೈಫ್ ಕೆರಿಯರ್ಲ್ಲೇ ಈ ಥರದೊಂದು ಆ್ಯಕ್ಷನ್ ನಾನು ಮಾಡಿಲ್ಲ. ಅಂದರೆ ಬೇರೆಯವ್ರು ಮಾಡಿರೋದು ನಾನು ನೋಡಿಲ್ಲ ಇಲ್ಲಿವರೆಗೂ. ಶಿವಣ್ಣಂದು ಒಂದು ಡಿಫ್ರೆಂಟ್, ಅಂದರೆ ನೀವು ಅನ್ಕೋಬೋದು ಒಂದು ಎರಡು ಅಂತ ಅನ್ಕೋಬೋದು ನೀವು ಅವತಾರಗಳು. ಶಿವಣ್ಣನ ನೋಡೋ ಲೆವೆಲ್ ಅವತಾರನೇ ಬೇರೆ. ನೀವು ಅಂದರೆ ಇಷ್ಟು ದಿವಸ ಶಿವಣ್ಣನ ಎಷ್ಟು ಅವತಾರ ನೋಡ್ಕೊಂಡ್ ಬಂದಿದ್ದೀರಾ, ಇದ್ರಲ್ಲಿ ನೋಡೋ ಅವತಾರನೇ ಬೇರೆ. ಅದರಲ್ಲೂ ಉಪ್ಪಿ ಸರ್ ಕಾಂಬಿನೇಷನ್ ಅವ್ರು ಇರಬೇಕು ಅಂತಂದ್ರೆ ಯಾವ ರೀತಿ ಅನ್ನೋದು ನೀವೇ ಯೋಚನೆ ಮಾಡ್ಕೊಳ್ಳಿ, ನೀವೇ ಊಹೆ ಮಾಡ್ಕೊಳ್ಳಿ. ಬಟ್ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಆ ಒಂದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ಗೆ ಮಿನಿಮಮ್ 250 ಜನ ಆ್ಯಕ್ಷನ್ ಬಾಯ್ಸ್ ಯೂಸ್ ಮಾಡಿ, ತಿರ್ಗಿ ಅದಲ್ಲದೆ ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ನನ್ನ ರಾಣಾ ಟೀಮ್ ಕಡೆಯಿಂದ ಅವರೊಂದು 150-200 ಜನ ಯೂಸ್ ಮಾಡಿ ಒಂದು ದೊಡ್ಡ ವಾರ್. ನನ್ನ ಲೈಫಲ್ಲೇ ನಾನು ಅವಾಗ ಮಾಡಿದ್ದು ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸಿನಿಮಾ ವಾರ್ ಸೀಕ್ವೆನ್ಸ್ ಮಾಡಿದ್ದೆ. ಅದಾದಮೇಲೆ 45 ಸಿನಿಮಾದಲ್ಲಿ ಈ ಥರದೊಂದು ದೊಡ್ಡ ಸ್ಕೇಲಲ್ಲಿ ಮಾಡಿದಂಥ ಒಂದು ಆ್ಯಕ್ಷನ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಎಲ್ಲ ನೀವೇ ನೋಡ್ದಂಗೆ ಇನ್ನು ನಮ್ಮ CG team ಅವ್ರ ಕೈಲಿದೆ. ಇನ್ನು ಅವ್ರು ಯಾವ ರೀತಿ ಅದಕ್ಕೆ ಒಂದು ಅವ್ರದ್ದೇ ಆದಂಥ ಒಂದು ಸ್ಪೆಷಲ್ ಎಫೆಕ್ಟ್ ಮಾಡಿಕೊಡ್ತಾರೋ ಅದು ನಾನು ಕಾಯ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ಕೊಂಡ್ರೆ ಒಂದೊಂದು ಶಾರ್ಟ್ಗೂ ನಾನು ಕಾಯ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ಈ ಟೈಮಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಂಟೈರ್ ನನ್ನ ಕರ್ನಾಟಕ ಸಾಹಸ ಕಲಾವಿದರ ಸಂಘದ ಎಲ್ಲ ಫೈಟರ್ಸ್ಗಳು, ಮತ್ತು ನನ್ನ ಬಾಂಬೆ ಟೀಮ್ ಫೈಟರ್ಸ್ಗಳು, ಮತ್ತು ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತು ಎಲ್ಲ ನನ್ನ ಜೊತೆ ಯಾರು ಸೇರಿದ್ರು ಎಲ್ಲ ಜೊತೆಲಿ ಈ ಶೂಟಿಂಗ್ ಟೈಮಲ್ಲಿ ಯಾರ್ಯಾರು ಇದ್ರೆ ಎಂಟೈರ್ ಟೀಮ್, ನನ್ನ ಪ್ರೊಡಕ್ಷನ್ ಮ್ಯಾನೇಜರ್ಸಿಂದ ಇದ್ದು ರವಿ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ಎಲ್ಲರೂ ಏನು ಒಂದು ಸಪೋರ್ಟ್ ಕೊಟ್ಟು ನನಗೆ ಈ ಕೆಲಸ ಮಾಡು ಅಂತ ಹೇಳಿದ್ರು, ಅದು ನನ್ನ ಕೈಲಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂತೀನಿ. Ramesh sir, thank you so much. ಕೆಲಸನ ನನಗೆ ವಹಿಸಿದ್ದಕ್ಕೆ ನಿಜವಾಗ್ಲೂ ನಾನು ಇವಾಗ ನಿಮ್ಗೆ ಚಿರಋಣಿಯಾಗಿರ್ತೀನಿ. ಅಂಡ್ ಅರ್ಜುನ್ ಸರ್ ಎಲ್ಲಿದ್ದೀರಿ ಗೊತ್ತಿಲ್ಲ, ಪ್ಲೀಸ್.
ಬನ್ನಿ ಜನ್ಯಾಜಿ.
Thank you sir, ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಾನು ಯಾವತ್ತೂ ಮರೆಯಲ್ಲ. ಬಟ್ ನನ್ನ ಲೈಫಲ್ಲಿ ಒಂದು ಬೆಸ್ಟ್ ಸೀಕ್ವೆನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ಒಂದು 50% ಇವರೇ ಕೆಲಸ ಮಾಡ್ಬಿಟ್ಟಿದ್ರು, ಇನ್ನು 50% ಅಷ್ಟೇ ನಾನು ಒಂಚೂರು ವರ್ಕ್ ಮಾಡಿರೋದು ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಖುಷಿ ಆದ್ರೆ ಅಷ್ಟೇ ಸಾಕು sir. Thank you, thank you so much.
Thank you master. ನಿಜವಾಗ್ಲೂ ಸಿನಿಮಾ ಬಂದ ಮೇಲೆ ಜನ ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅಂತ ನಾನು ಕುತೂಹಲದಿದ್ದೀನಿ. It will be a big surprise. ಈ ಒಂದು ಸೀಕ್ವೆನ್ಸ್ ನಾನು ಯೋಚನೆ ಮಾಡಿದಾಗ ಇದು ಹೇಗೆ ಮಾಡೋದು ಅಂತ ತುಂಬ ಯೋಚನೆ ಇತ್ತು. ಬಟ್ ರವಿ ವರ್ಮಾ ಮಾಸ್ಟರ್ ಬಂದಮೇಲೆ ನನಗೊಂದು ಆನೆ ಬಲ ಬಂತು. ಅವರು ಎಷ್ಟು ಫಾಸ್ಟಾಗಿ ಅಷ್ಟು ವಿಷಯನ 35 ಡೇಸ್ ತೊಗೊಂಡ್ರು. ಬಟ್ ಅದು ಬೇರೆ ಆಗಿದ್ರೆ ಇಟ್ಕೊಳ್ಳೋ ಇನ್ನೂ 35 ದಿನ ಆಯಿತು.
35 ದಿನ.
ಬಟ್ ಇನ್ನೂ ಜಾಸ್ತಿ ಆಗಂಥ ಒಂದು ಸೀನ್ ಮೇಡಮ್ ಅದು ಬೇರೆ. ಅದು ಯೋಚನೆ ಮಾಡೋದು ಯಾರು ಕೈಯೇ ಹಾಕಲ್ಲ ಅದಕ್ಕೆ. ಬಟ್ 35 ಡೇಸ್ ಅದರ ಅಲಾಟ್ ಮಾಡಿ he did a great job. Thank you so much master, thank you.
But ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ನಿರ್ಮಾಪಕರಲ್ವ ಸರ್, ನಿಜವಾಗ್ಲೂ ಎಲ್ಲ ಅವ್ರಿಗೆ ಹೋಗ್ಬೇಕು. ನೀವಿಬ್ರು ಬಿಟ್ರೆ ಇನ್ಯಾರು ಇಲ್ಲ, ಅದಕ್ಕೆ ನಾನು ಹೇಳಿದ್ದು. ಆಮೇಲೆ Uppi sir, thank you so much. Raj sir, thank you. Shivanna ಅಲ್ಲಿದ್ದಾರೆ, thank you Shivanna. ನೀವೆಲ್ಲ ಸಹಕಾರದಿಂದ, ನಿಮ್ಮೆಲ್ಲ ಸಹಕಾರದಿಂದನೇ ಈ ಒಂದು ಸೀಕ್ವೆನ್ಸ್ ಮಾಡಕ್ಕೆ ಒಂದು ಅವಕಾಶ ಆಗಿದೆ. Thank you so much sir.
Thank you master. ಮತ್ತೆ ಅರ್ಜುನ್ ಸರ್ ಆ ಕಡೆ ಹೋಗ್ಬಿಟ್ರು. ಡೈರೆಕ್ಟರ್ ಯಾವಾಗ್ಲೂ ಕ್ಯಾಮ್ರಾ ಹಿಂದೆ ಇರಬೇಕು. ಸಿನಿಮಾ ಶೂಟಿಂಗ್ ಅಲ್ಲದೆ ಇದ್ರು ಅಲ್ಲೇ ಹೋಗ್ಬಿಟ್ರು ನೋಡಿ ಅವರು.
ಹಲೋ, ಓಕೆ, ಒಂದೇ ಒಂದು ಮರ್ತ್ಬಿಟ್ಟೆ, ನನ್ನ ಸತ್ಯಗಡೆ ಸರ್, ಬನ್ನಿ, ದಯವಿಟ್ಟು ಬನ್ನಿ sir.
DOP Satya Hegde sir.
Sorry sir, sorry sir. Satya Hegde sir ಇಲ್ಲ ಅಂದಿದ್ರೆ ಈ ಒಂದು ಏನ್ ನೀವು ಲುಕ್ ನೋಡ್ತಾ ಇದ್ದೀರಾ, ಶಿವಣ್ಣದ ಹೊಸ ಲುಕ್ಕು, ಮತ್ತೆ ಉಪ್ಪಿ ಸರ್ ಲುಕ್ ಇರ್ಬೋದು, ರಾಜ್ ಅವ್ರ ಲುಕ್ ಇರ್ಬೋದು, ಇದಕ್ಕೆಲ್ಲದಕ್ಕೂ ಮುಖ್ಯವಾಗಿ ನೀವು ನಾಳೆ ಸಹ ಸಿನಿಮಾ ನೋಡಿದಾಗ ಥಿಯೇಟ್ರಲ್ಲಿ ಏನು ಒಂದು ಆಕ್ಷನ್ ಒಂದೊಂದು ಲುಕ್ ಬರುತ್ತೆ, ಅದಕ್ಕೆಲ್ಲ ಮೇನ್ ಕಾರಣಕರ್ತರು ಇವರು. ನಿಜವಾಗ್ಲೂ thank you. ನಾನು ನಿಮ್ ಕೆಲಸದಲ್ಲಿ ಏನಾದ್ರು ಪ್ರೆಷರ್ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. Thank you so much sir.
ಅಲ್ಲ, ನಿಜವಾಗ್ಲೂ ನಿರ್ದೇಶಕ ಯೋಚನೆ ಮಾಡುವಂಥ ಕಥೆಯನ್ನ ಫಸ್ಟ್ ವಿಜುವಲೈಸ್ ಮಾಡೋದೇ DOP. ಆ ಫ್ರೇಮ್ಗೆ ಒಂದು ಬ್ಯೂಟಿ ತರದೇ DOP Satya Hegde sir. ಅವರು ಮಾತಾಡಲ್ಲ ಅಂತ ಗೊತ್ತು ನನ್ಗೆ, ಆದ್ರೂ ಇವತ್ತು ಅಟ್ಲೀಸ್ಟ್ ಒಂದು 45 ಸೆಕೆಂಡ್ಸ್ ಆದ್ರೂ 45 ಚಿತ್ರದ ಬಗ್ಗೆ ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. 45 ಬಗ್ಗೆ ತುಂಬಾ ಮಾತಾಡ್ಬೇಕನ್ಸುತ್ತೆ, ಯಾಕಂದ್ರೆ ಅಷ್ಟು ಈ ಸಿನಿಮಾದಿಂದ ನಾನು ಕೆಲಸ ಕಲ್ತಿದ್ದೀನಿ. ಪ್ರತಿ ಸಿನಿಮಾದಲ್ಲಿ ಒಂದು ಕಲಿಯೋದು ಇದೇ ಇರುತ್ತೆ. ಬಟ್ 45 ಅಲ್ಲಿ ಟೆಕ್ನಿಷಿಯನ್ ಕಲಿಯೋದು ತುಂಬಾ ಇತ್ತು. ನಾನು ಇಡೀ ಸಿನಿಮಾದಲ್ಲಿ ತುಂಬಾ ವಿಷಯನ ಕಲ್ತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಡೈರೆಕ್ಟ್ರು ಡೇ ಒನ್ ಇಂದ ಕತೆ ಹೇಳ್ದಾಗಿದ್ದನು ನಾರ್ಮಲ್ ಆಗಿಲ್ಲಲ್ಲ, ಹೊಸ ಥರದ್ದೇನೋ ಇದೆ. ಸೊ ನಾನು ಹೆಂಗೆ ಅದಕ್ಕೆ ಪ್ರಿಪೇರ್ ಆಗಬೇಕು, ನಾನು ಇದಕ್ಕೆ ಹೆಂಗೆ ನ್ಯಾಯ ಸಲ್ಲಿಸಬೇಕು, ಆ ಥರದಲ್ಲಿ ಕೂತ್ಕೊಂಡು ಪ್ರತಿದಿನ ಮಾಡಿದಾಗ ಅವ್ರದ್ದು ಫಸ್ಟ್ ಸಿನಿಮಾ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಫಸ್ಟ್ ಸಿನಿಮಾ ಅಲ್ವಲ್ಲ, ನೀವು ನೋಡಿದಾಗ ಗೊತ್ತಾಗತ್ತೆ ಇದೆ ಅವ್ರು ಎಷ್ಟು ವರ್ಕ್ ಮಾಡ್ಕೊಂಡು ಬಂದಿದ್ರು ಈ ಪ್ರಾಜೆಕ್ಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಮೂರು ಜನ ಘಟಾನುಘಟಿಗಳು ಸ್ಕ್ರೀನಲ್ಲಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸು. ಅದಕ್ಕೆಲ್ಲ ಸಾಥ್ ಕೊಟ್ಟಂತ ನಮ್ಮ ನಿರ್ಮಾಪಕರು, ಇದೇನಿಷ್ಟು ಲ್ಯಾವಿಶ್ ಆಗಿ ಈ ಸಿನಿಮಾ ಬಂದಿದೆ ಅಂದ್ರೆ ಮೇನ್ ಕಾರಣ ರಮೇಶ್ ರೆಡ್ಡಿ ಸರ್. ಎಲ್ಲರಿಗಿಂತ ಅವ್ರಿಗಿರೋ ಸಿನಿಮಾ ಪ್ರೀತಿ ನಮ್ಮ ತಂಡದಲ್ಲಿ ಅವ್ರಿಗೆ ನಂಬರ್ 1 ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ತೋರಿಸಿರೋ ಪ್ರೀತಿ, ಪ್ರತಿ ಒಂದ್ ದಿನಾನೂ ಸೀಕ್ವೆನ್ಸ್ ಹೆಂಗ್ ಬರ್ತಾ ಇದೆ, ಅದಕ್ಕೆ ಏನಾಗತ್ತೆ, ಈ ಸೀನ್ ಎಷ್ಟು ಖರ್ಚಾಗತ್ತೆ, ಏನ್ ಮಾಡ್ಬೋದು, ಎಲ್ಲಾದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು, ಅಂದ್ರೆ ಪ್ರೀ ವಿಜುವಲೈಸ್ ನೋಡ್ದಾಗಿಂದನ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಂದಿತ್ತು ಈ ಸಿನಿಮಾ ಚೆನ್ನಾಗಾಗತ್ತೆ ಅಂತೇಳಿ. ಹೀಗಾಗಿ ಎಷ್ಟೇ ಇದಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡೋಣ ಅಂತೇಳಿ ಈ ಮಟ್ಟಕ್ಕೆ ತಂದು ಇಟ್ಟಿದ್ದಾರೆ. ಈಗ ಜಸ್ಟ್ ಝಲಕ್ ನೋಡ್ತಾ ಇದ್ದೀರಾ, ಟೀಸರು ಟ್ರೇಲರು ಬಂದ್ಮೇಲೆ ಒಂದೊಂದೇ ವಿಷಯ ಗೊತ್ತಾಗತ್ತೆ. ಸಾಕು ಮೇಡಮ್, 45
ಸರ್. ಅವರು ಟೈಮ್ ನೋಡ್ಕೊಂಡು 45 seconds sir. First time ನೀವು 45 ಸೆಕೆಂಡ್ಸ್ ಮೀರಿ ಮಾತಾಡಿದ್ದೀರಾ, ಅದಕ್ಕೋಸ್ಕರ ಸತ್ಯ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ. ಅವ್ರು ಮಾತಾಡಲ್ಲ, ಅವ್ರ ಕೆಲಸ ಮಾತಾಡುತ್ತೆ. But that's so sweet sir,
ಈ ಸಿನಿಮಾ ನನಗೆ ಮಾತಾಡ್ಬೇಕಂತ ಮಾಡ್ತಾ ಇದೆ, ಅದಕ್ಕಾಗಿ ನಂಗೆ ಖುಷಿ ಇದೆ.
lovely. ಏ ಲವ್ಲಿ. ಹಂಗಂದ್ರೆ ಈ ಸತಿ ಸಿನಿಮಾ ಇಂಟರ್ವ್ಯೂ ಅಲ್ಲಿ ಸತ್ಯ ಸರ್ ಇರ್ಲೇಬೇಕು ನಮ್ಮ ಇಂಟರ್ವ್ಯೂ ಅಲ್ಲಿ. ಮಾತಾಡ್ಸೋಣ ಸರ್ ಅದರಲ್ಲಿ ಮತ್ತೆ. Thank you so much sir.
Thank you.
Happy Sankranti sir. Sir mike sir, ನೀವು ಮಾತಾಡಿದ್ರೆ ನಾವು ಖುಷಿಲಿ ಮೈಕು ತಗೊಂಡು ಹೋಗ್ತಿದ್ದೀರಾ.